ಫಾರ್ ಎಕ್ಸಾಂಪಲ್ ಪರ್ಟಿಕ್ಯುಲರ್ ಆ ಕೇಸಲ್ಲಿ ಜನಾರ್ದನ ರೆಡ್ಡಿ ಕೇಸಲ್ಲಿ ಫೋರ್ ಟ್ವೆಂಟಿ ಕೇಸು ಏನೋ ಗಣಿನ ಉಲ್ಲಂಘನೆ ಮಾಡಿರೋ ಇಲ್ಲೆಗಲ್ ಆಗಿ ಕಾನೂನು ವಿರುದ್ಧವಾಗಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸ್ತಾ ಇದ್ರು ಅಂತೇಳಿ ಅಲಿಗೇಷನ್ಸ್ ಆರೋಪ ನಿಮಗೆಲ್ಲ ಗೊತ್ತು, ನಮಗೆಲ್ಲ ಗೊತ್ತಿದೆ ಅದೆಲ್ಲ. ಅದು ಈಗ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಕೊಟ್ಟಿದೆ. ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ ಯಾವುದೇ ಒಂದು ಸಿ ಅಪರಾಧಿಕ ಒಂದು ಮನೋಭಾವನೆ ಉಳ್ಳಕ್ಕಂಥ ವ್ಯಕ್ತಿ ಈ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟಾಗ ಈಗ ಅದರಲ್ಲಿ ವಿಚಾರಣೆ ನಡೀತು, ಕೋರ್ಟ್ ಕೋರ್ಟಲ್ಲಿ ಸಾಕ್ಷಿಗಳು ವಿಚಾರಣೆ ಮಾಡಿದ್ರು, ಎಲ್ಲ ವಿಚಾರಣೆ ನಡೆಸಿ ಅಂತಿಮವಾಗಿ ವ್ಯಕ್ತಿ ನಿರ್ದೋಷಿ ಅಂತೇಳಿ ತೀರ್ಮಾನ ಆಗಿರ್ತಕ್ಕಂಥದ್ದೆಲ್ಲ ಆಗಿದೆ. ಈಗ ಏನಪ್ಪಾ ಅಂತಂದ್ರೆ ಜನಾರ್ದನ ರೆಡ್ಡಿ ಕೇಸಲ್ಲಿ ನಮ್ಮಲ್ಲಿ ಕಾನೂನು ಪ್ರಕಾರವಾಗಿ ಹೆಂಗೆ ಅಂದ್ರೆ ಮೂರು ವರ್ಷ ಒಳಗಡೆ ಇದ್ರೆ, ಮೂರು ವರ್ಷ ಒಳಗಡೆ ಶಿಕ್ಷೆ ಆದ್ರೆ ಆನ್ ಸ್ಪಾಟ್ ಅಲ್ಲೇ ಒಂದು ನಾವೇನ್ ಮಾಡ್ತೀವಿ, ಜ ಇದು ಜಜ್ಮೆಂಟ್ನ ಸಸ್ಪೆಂಡ್ ಇಡಿ ಅಂತೇಳಿ ಒಂದು ಅರ್ಜಿ ಹಾಕ್ತೀವಿ. ಆ ಅರ್ಜಿ ಆಧಾರದ ಮೇಲೆ ನೆಕ್ಸ್ಟ್ ಅವ್ರ ಮೇಲೆ ಅವ್ರಿಗೆ ಅವಕಾಶ ಕೊಡ್ತದೆ, ಅಂದರೆ ಮೇಲ್ಗಡೆ ಕೋರ್ಟ್ಗೆ ಅಪೀಲ್ ಹೋಗೋದಕ್ಕೆ ಅವಕಾಶ ಕೊಡ್ತದೆ. ಆನ್ ಸ್ಪಾಟ್ ಅಲ್ಲೇ ಬಿಡ್ತಾರೆ, ಅವತ್ತೇನು ಕಸ್ಟಡಿ ತಗೊಳ್ಳಲ್ಲ ಮೂರು ವರ್ಷ ಒಳಗಡೆ ಆದರೆ. ಮೂರು ವರ್ಷದ ಮೇಲ್ಗಡೆ ಆದರೆ ಅದು ಜಾಮೀನು ಸಿಗಲ್ಲ ಅವನಿಗೆ, ಆ ವ್ಯಕ್ತಿಗೆ, ಯಾವುದೇ ವ್ಯಕ್ತಿ ಇರ್ಬೋದು. ಅವನು ನೆಕ್ಸ್ಟು ಒಂದು ವೇಳೆ ನಮ್ಮ ಜೆ ಎಮ್ ಎಫ್ ಸಿ ಕೋರ್ಟ್ಗಳಾದರೆ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಅಪೀಲ್ ಹೋಗಬೇಕಾಗುತ್ತೆ, ಡಿಸ್ಟ್ರಿಕ್ಟ್ ಕೋರ್ಟ್ಗಳಾದರೆ ಹೈಕೋರ್ಟ್ಗೆ ಅಪೀಲ್ ಹೋಗಬೇಕಾಗುತ್ತೆ. ಈ ಥರ ಏನು ಕೋರ್ಟ್ಗಳ ವರ್ಗೀಕರಣ ಇದೆ, ಆ ವರ್ಗೀಕರಣ ಆಧಾರದ ಮೇಲೆ ಅವನು ಜಾಮೀನಿಗೆ ಹಾಕ್ಬೇಕಾಗತ್ತೆ. ಹಾಗಾಗಿ ಜನಾರ್ದನ ರೆಡ್ಡಿ ಕೇಸಲ್ಲಿ ಪರ್ಟಿಕ್ಯುಲರ್ ಆಗಿ ಮಾತಾಡೋದಾದ್ರೆ ಅವರು ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಈಗ ಕೊಟ್ಟಿರೋದ್ರಿಂದ ಈಗ ಈಗ ಆಲ್ರೆಡಿ ಫೋರ್ ಇಯರ್ಸ್ ಕಳೆದಿದ್ದಾರೆ, ಇನ್ನು ತ್ರೀ ಇಯರ್ಸ್ ಕಳಿಬೇಕಾಗತ್ತೆ. ಇದನ್ನ ಡಿಡಕ್ಷನ್ ಮಾಡ್ತಾರೆ, ಡಿಡಕ್ಷನ್ ಮಾಡಿ ಉಳಿಕೆ ರಿಮೈನಿಂಗ್ ಇಯರ್ಸ್ನ ಅದರಲ್ಲಿ ಇದು ಮಾಡ್ತಾರೆ. ಅದನ್ನು ಕಳೆದ್ರೆ ಅದರಲ್ಲಿ ಅವರು ಅನುಭವಿಸ್ಕೊಂಡು ಹೊರಗಡೆ ಬಂದಮೇಲೆ ಅವರು ಕಾಮನ್ ಆಗಿ ಅವ್ರ ಲೈಫಲ್ಲಿ ತಿದ್ಕೊಂಡು ಜೀವನ ಮಾಡ್ಕೊ ಹೋಗ್ತಕ್ಕಂಥದ್ದು ಮಾಡ್ಬೋದು.